ನಾರ್ಮಲಾಗಿ ಈ ಟೈಮ್ಗೆ ಎದ್ದೊಳಲ್ಲ, ಅದಕ್ಕೆ ನಾನು ಮನೆ ಮುಂದೆನೇ ಇದ್ದೀನಿ, ಎದ್ದು ಈಚೆ ಬಾ ಅಂತ ಕರಿತಾ. JP ನಗರ. ನಾನು ಫ್ಲ್ಯಾಶ್ ಆನ್ ಮಾಡಿ ಆ ಕಡೆ ಒಂದು ಎರಡು ಸತಿ ವೇವ್ ಮಾಡಿದ್ರೆ ಮತ್ತೆ ಎಚ್ಚರ ಹೋಗ್ಬಿಡ್ತಾರೆ. ಬಿಕಾರಿ ಆಗೋದೆ ನೋಡಿ ನಾನು. ಸೇಫ್ಟಿ ಲಾಕ್ಸ್ ಎಲ್ಲ ಹಾಕ್ಬಿಟ್ಟವ್ರೆ. ನಾನು ಹೇಳ್ತಿರೋದು ಹ್ಯಾಪಿ ಬರ್ಡೇ ಅಂತ.
ಆಯ್ತು.
ಏನು ಹೇಳ್ಬೇಕು ನೀನು?
Thank you ಅಂತ.
ನಿಂಗೇನು ಇಷ್ಟ?
ಅದೇ.
ಓ, ಇದೇನಾ? ಆಗಲೇ ನೋಡಿದೆ ನಾನು. ಗೈಸ್, ಅಪ್ಪು ಅನ್ನೋರು ಏನೋ ಒಂದೇ ಒಂದೇ ಹೆಸರು ತಗೊಂಡ್ ಬಂದವ್ರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಅವರು ಒಂದಲ್ಲ ಎರಡು ಹೆಸರು ತಗೊಂಡ್ ಬಂದ್ಬಿಟ್ಟವ್ರೆ. ಬ್ರೋ, ನಿಂಗೂ ಇದ್ರಲ್ಲಿ ಇರ್ತದೆ ಬ್ರೋ.
ಇಲ್ಲಾಂದ್ರೆ ನಿಮ್ನ ಕಿತ್ಕೋತೀನಿ, ಇಲ್ಲಾಂದ್ರೆ ನಿಮ್ನ ಕಿತ್ಕೋತೀನಿ.
ನಿನಗಿನ್ನೂ ಟ್ರೈನಿಂಗ್ ಸಾಲದು.
ಐತೆ ಐತೆ ಐತೆ. ಗೈಸ್, ಟೈಮ್ ಎಷ್ಟು ಗೊತ್ತಾ ಇವಾಗ? 3 ಗಂಟೆ 20 ನಿಮಿಷ. ಇವತ್ತು ನಮ್ಮ ಅಣ್ಣನ ಮಗಳು ಬರ್ಡೇ ಇದೆ. ಅದು ಇಲ್ಲೇ ಹತ್ರದಲ್ಲೇ ಇರೋದು. ನಾನು ಇವಾಗ ಮೆಜೆಸ್ಟಿಕ್ ಸುತ್ತಮುತ್ತ ಇದ್ದೀನಿ. ಮೆಜೆಸ್ಟಿಕ್ ಇಂದ ಪಕ್ಕ ಬಂದ್ಬಿಟ್ಟೆ, ಇಲ್ಲ ಸರ್ ಸ್ಟೇಷನ್ ಅಂತಾರಲ್ಲ, ಆ ಸೈಡ್ ಹೋಗೋ ಜಾಗದಲ್ಲಿ ಇದ್ದೀನಿ ಇವಾಗ ನಾನು. ಹಾಯ್ ಬ್ರೋ. ಇವಾಗ ಎರಡು ವಿಷಯ ಇದೆ. ಒಂದು, ಇಲ್ಲೇ ಬ್ರೋ, ನಮ್ಮ ಅದೇ ಅಣ್ಣನ ಮನೆಯಲ್ಲಿ ಇಲ್ಲೇ ಪಕ್ಕದಲ್ಲಿ ಅಲ್ಲಿ ಹೊರಟಿದ್ದೆ. ಒಂದೇ ಒಂದು ಸ್ವಲ್ಪ bro, nice to meet you bro. Bye bro, bye bro. ಅದನ್ನ ಎರಡು ರೀಸನ್ ಇದೆ. ಒಂದು, ನನ್ನ ಮನೆಗೆ ಹೋಗಿ ತುಂಬಾ ದಿವಸ ಆಗೈತೆ. ಇನ್ನೊಂದು, ಅಣ್ಣನ ಮಗಳು ಬರ್ಡೇ ಬೇರೆ, ಸ್ವಲ್ಪ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ಬೇಕು. ಯಾಕಂದ್ರೆ ಅಕ್ಕನ ಮಗನ ಬರ್ಡೇಗೆ ನಾನು ಎಲ್ಲಿಂದನೋ ಹೋಗಿದ್ನಲ್ಲ ಮೀಟ್ ಆಗ್ಲಿಕ್ಕೆ ಅಂತ. ಇವತ್ತು ಸ್ವಲ್ಪ ಪಾರ್ಶಾಲಿಟಿ ಇರಬಾರ್ದು, ಈಕ್ವಲ್ ಟ್ರೀಟ್ಮೆಂಟ್ ಇರ್ಬೇಕಲ್ವಾ. ಅದಕ್ಕೆ ನಮ್ಮ ಅಣ್ಣನ ಮಗಳು ಬರ್ಡೇಗೂ ಹಂಗೆ ಹೋಗ್ಬೇಕು ಅಂತ, ಹೆಂಗಿರೋ ಮೀಟ್ ಆಗ್ಲೇಬೇಕು ಅಂತ.
ಟ್ರೆಂಡಿಂಗ್ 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 ಅಂದ್ರೆ ನಾನು ನನ್ನ ಮೀಟಕ್ಕಾಗಲ್ಲ. ನೀವು ಡುಂಪಾ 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 ಡುಂಪಾ.
ಗೈಸ್, ನಾನು ಇವಾಗ ನಮ್ಮ ರಿಲೇಟಿವ್ ಮನೆಗೆ ಬಂದಿದ್ದೀನಿ, ಅಣ್ಣನ ಮನೆಗೆ. ಅಣ್ಣನ ಮನೆ ಹತ್ರನೇ ತಮ್ಮನೂ ಇರೋದು. ಇವಾಗ ನನ್ನ ತಮ್ಮಗೆ ಕಾಲ್ ಮಾಡಿ ಪಾಪ, ಅಂದರೆ ನನಗೂ ಅಣ್ಣನೇ ಆಗಬೇಕು ಲೆಕ್ಕಕ್ಕೆ, ದೊಡ್ಡ ಅಣ್ಣಗೆ ತಮ್ಮ. ಸೊ ಇವಾಗ ಅವನು ಎಷ್ಟು ನಾರ್ಮಲಾಗಿ ಈ ಟೈಮ್ಗೆ ಎದ್ದೊಳಲ್ಲ, ಅದಕ್ಕೆ ನಾನು ಮನೆ ಮುಂದೆನೇ ಇದ್ದೀನಿ, ಎದ್ದು ಈಚೆ ಬಾ ಅಂತ ಕರಿತಾ ಇದ್ದೀನಿ. ಹಲೋ, ಎಲ್ಲೋ ಇದೆಯಾ? ಏನ JP ನಗರ? ನನಗೆ ಶಾಕ್ ಕೊಡ್ತಿಲ್ಲ ನೀನು. ನಾನು ನಿಮ್ಮ ಮನೆ ಹತ್ರ ಇದ್ದೀನ. ಇವಾಗ ನಾನು ನಮ್ಮ ಮನೆಗೆ ಹೋಗ್ತೀನಿ. ನಾನು ಮುಷಿಕ ಬರ್ಡೇ ಅಲ್ಲೇನ ಇವತ್ತು? ಎಷ್ಟು ಗಂಟೆಗೆ ಬರ್ತೀಯಾ? 10 ಗಂಟೆ. ಸರಿ ಕಣ, ಸಿ you soon. ಹೋಗ್ತೀನಿ ಮನೆಗೆ. ಇಡು ನೀನು ಅಜ್ಜಿ, ನೀನು ನಂಬ್ಕೊಂಡು ಬಂದಲ್ಲಿ.
ಬಿಕಾರಿ ಆಗೋದೇನೋ ನನ್ನ ಮಗ. It's okay, family ನಮ್ಮದೇ ಅಲ್ವಾ, ಯಾವ ಟೈಮಲ್ಲಾದರೆ ಏನು, ಮೋಟಿವ್ ಒಳ್ಳೇದು. Let's go.
A few inches later.
ಒಳಗಡೆ ಟಾರ್ಚ್ ಬಿಟ್ಟೆ, ಎಲ್ಲ ಕಳ್ಳಂತರ ನೋಡ್ತಾರೆ. ಮೇ ಬಿ ಒಂದು 5 ನಿಮಿಷಕ್ಕೆ ಒಂದಿಬ್ಬರಾದ್ರು ಒಬ್ಬರಾದ್ರೆ ಈಚೆ ಬರ್ತಾರೆ. ನೆಕ್ಸ್ಟ್ಗೆ ಬರೀ ನಮ್ಮನೆ ಹತ್ರ ಆಟ ಆಡಬೇಕು, ಮೇಲ್ಗಡೆ ಮನೆಗೆಲ್ಲ ಹೋದ್ರೆ ಕಳ್ತನ ಹೋಗ್ಬಿಡುತ್ತೆ. ಶಿಟ್ ಗೈಸ್, ಯಾರು ಎದುಳ್ತಾನೆ ಇಲ್ಲ,
ನಾನು ಹೇಳ್ದೆ ಅಲ್ಲ.
ಯಾರು ಎದುಳ್ತಾನೆ ಇಲ್ಲ. ಮೇ ಬಿ ನಾನು ಕಾಣಿಸ್ತಾ ಇಲ್ಲ ಇಲ್ಲಿ. ಮೇ ಬಿ ನಾನು ಫ್ಲ್ಯಾಶ್ ಆನ್ ಮಾಡಿ ಆ ಕಡೆ ಒಂದು 2 ಸತಿ ವೇವ್ ಮಾಡಿದ್ರೆ ಮತ್ತೆ ಎಚ್ಚರ ಹೋಗ್ಬಿಡ್ತಾರೆ. ನೋಡೋಣ. ಹೆಂಗಿದ್ರು ಫ್ಲ್ಯಾಶ್ ಆನ್ ಮಾಡಿದಾಗ ನಾನು ಕಾಣಿಸಲ್ಲ. ಸೇಫ್ಟಿ ಲಾಕ್ಸ್ ಎಲ್ಲ ಹಾಕ್ಬಿಟ್ಟವ್ರೆ. ಸೊ ಇಲ್ಲ ಓಪನ್ ಮಾಡೋಕ್ಕಾಗಲ್ಲ, ಒಳಗಡೆಯಿಂದ ಜನ ಬಂದರೆ ಇಲ್ಲಿ ಓಪನ್ ಮಾಡೋಕ್ಕಾಗೋದು. ಒಳಗಡೆ ಎಲ್ಲ ಗೊರಕೆ ಸೌಂಡ್ ಕೇಳಿಸ್ತಾ ಇರ್ಬೇಕು ನೀವು. People are very busy sleeping. ಇಷ್ಟು ಸಾಕು ಗೈಸ್. ಇವಾಗ ನಾನು ಸೈಲೆಂಟಾಗಿ ಹೋಗ್ಬಿಟ್ಟು ಮನೆಯಲ್ಲಿ ನಮ್ಮ ಫ್ಯಾಮಿಲಿ ಬರೋ ಟೈಮಲ್ಲಿ ಅವ್ರ ಜೊತೆನೇ ಬಂದರೆ ಎಲ್ಲ ಇದ್ರಲ್ಲಿ ಟಾಕ್ ಮಾಡ್ತಾ ಇರ್ತಾರೆ. ಯಾವನೋ ಕಳ್ಳ ಬಂದ, ಯಾವನೋ ಫ್ಲ್ಯಾಶ್ ಆನ್ ಮಾಡ್ತಾ ಇದ್ದ, ಏನೋ ನೋಡ್ಕೊಂಡು ಹೋಗ್ತಾ ಇದ್ದ, ಏನೋ ಕತೆಗಳು ಸ್ಟಾರ್ಟ್ ಆಗಿರುತ್ತೆ. ಹಾಂ, ಇವಾಗ ಅಷ್ಟು ಟೈಮ್ ಇಲ್ಲ ಗೈಸ್ ನನಗೆ, ಹೋಗ್ಬೇಕು ಇವಾಗ. ನಾನು ನಮ್ಮ ದೊಡ್ಡಪ್ಪನ ಮನೆಗೆ ಹೋಗ್ತೀನಿ, ಅಣ್ಣನ ಮನೆ ಆಗಿಲ್ಲ ಅಂದರೆ ಇಲ್ಲ ಕೆಳಗಡೆನೇ ಇರೋದು. ನಾನು ಯಾಕೆ ಇಷ್ಟೊಂದು ಪ್ರಿಸೈಸ್ ಮಾಡಿ ಇಲ್ಲಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದು ನಮ್ಮನೆ, ಬೇರೆಯವ್ರ ಮನೆ ಆಗಿದ್ರೆ ಹೋಗಿ ಯೋಚನೆ ಮಾಡ್ತಾ ಇದ್ದೆ. ನಮ್ಮ ಪಿತ್ರಾರ್ಜಿತ ಅವರ ಸಂಬಂಧಿಕರ ಮನೆ, ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ ಅನಿಸ್ತೈತೆ, ಅದಕ್ಕೆ ಅಟೆಂಪ್ಟ್ ಕೊಡ್ತಿರೋದು.
ಸೂಪರ್.
ತೇಜು ತೇಜು ಕಾಣಿಸ್ತಿದೆ ಮುಖ?
ಯಾರು ಹಿಂಗೆ ಕುಡ್ತಾ ಇರ್ಲಿಲ್ಲ ನಮ್ಮ ಮನೇಲಿ.
ಹೌದಾ? ಆಗ್ಲೇ ಬಂದಿದ್ದೆ, ಆಗ್ಲೇ ಬಂದೆ.
ಏನಪ್ಪ?
ನೀವೆಲ್ಲ ಸ್ವಲ್ಪ ಜಾಸ್ತಿ ಡೀಪ್ ಸ್ಲೀಪಲ್ಲಿದ್ರಿ ಅಂತ ಸುಮ್ಮನೆ ಆಗೋದೆ.
ಆಗ್ಲೇ
ಈಗ ಒಂದಷ್ಟು ಒಂದು 5 ಗಂಟೆ ಆಗ್ತೈತಲ್ಲ, ಏನು ಎದ್ದಿರ್ತೀಯ ಅಂದ್ಬಿಟ್ಟು
ಫೋನ್ ಮಾಡಬೇಕಿತ್ತು.
ಆಕಾಶ ನಂಗೆ ಕಾಲ್ ಮಾಡ್ದೆ, ಕನೆಕ್ಟ್ ಆಗಿಲ್ಲ. ನಾವು ಸ್ವಲ್ಪ ಹೊತ್ತು ನೋಡಿದೆ, ಪಕ್ಕದಲ್ಲಿ ಆಕಾಶ ಅಣ್ಣನೇ ಇತ್ತಲ್ಲ, ಗೊತ್ತಿರಲ್ಲ ಆಕಾಶ ಅಣ್ಣ ಅಂತ ಆ ಕಡೆ.
Eventually.
Mishika ಬಾಯ್ಲಿ ಬಾಯ್ಲಿ.
ನಿಂಗೆ ನಿಂಬೆಹಣ್ಣು ಹಾಕ್ಬೇಕಾ?
Happy birthday. ನಾನು ಹೇಳ್ತಿರೋದು ಹ್ಯಾಪಿ ಬರ್ಡೇ ಅಂತ. ಏನು ಹೇಳ್ಬೇಕು ನೀನು?
Thank you ಅಂತ.
ಹೇಳ್ದಾ?
ಏನಿಲ್ಲ.
Happy birthday.
Thank you, thank you.
ಹೋಗಿ ಆಟಾಡ್ಕೋ. ಏನು ಗೊತ್ತಾ ನಿಂಗೇನು ಇಷ್ಟ?
ಆಮೇಲೆ ಟಾಯ್ಸ್ ಏನಾದ್ರು ಬೇಕಾ? ಏನು ಟಾಯ್ ಬೇಕು?
Doll.
Doll, Big doll ಎಲ್ಲಿ ಸಿಗುತ್ತೆ ಗೊತ್ತಾ?
Big.
ಎಲ್ಲಿ ಸಿಗುತ್ತೆ?
ನನ್ನ ಹತ್ರನೂ ಐತೆ.
ಆಯ್ತಾ ಆಲ್ರೆಡಿ? ಎಲ್ಲಿದೆ ತೋರಿಸು.
ಕೆಳಗೈತೆ.
ಬಿಗ್ ಡಾಲ್ ತೋರಿಸು, ಬರ್ತೀಯಾ? ಬಾ.
ಈ ರೀತಿ ಬರೆಯೋದು.
ಸಾರಿ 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 ಸಾರಿ. ಏನಿದು? ಓ, ಬರೆಯೋ ಟೇಬಲ್ಲಾ?
ಹಾಂ,
ಓಕೆ, ಡಾಲ್ ಎಲ್ಲಿ?
ಇಲ್ಲೇ ಇಟ್ಟಿದೆ. ಅಲ್ಲೇ ಎಲ್ಲೋ ಇತ್ತೆ.
ಸೊ ಡಾಲ್ ಬೇಕಾ?
ಎಲ್ಲ.
ಎಷ್ಟು ಚೆನ್ನಾಗಿ ಹುಡುಕಿ ನೋಡು. ಇಲ್ಲ, ಹುಡ್ಕು ಹುಡುಕು. ಯಪ್ಪ,
ಅಲ್ಲಿ ಇಲ್ಲ, ಇಲ್ಲ,
ಇವಳು ಇವಾಗ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ಸಿನ್ಸ್ ಲಾಸ್ಟ್ ಮೀಟಿಂಗಲ್ಲಿದ್ದಾಗ, ಫೋರ್ ಮೀಟಿಂಗಲ್ಲಿ ಇಷ್ಟೊಂದು ಆ್ಯಕ್ಟಿವ್ ಆಗಿರಲಿಲ್ಲ.
ಅಲ್ಲೇ ಇಲ್ಲ.
She has grown a little more.
Mummy ಇದು ಎಲ್ಲ ಇಕ್ಕಿದೆ ಮಮ್ಮಿ.
Okay, so ಇವಾಗ ಇವಳಿಗೆ ಡಾಲ್ ಬೇಕು. ಮದ್ದೂರಲ್ಲಿ ಎಲ್ಲಿ ಸಿಗುತ್ತೆ? ವಡೆ ಸಿಗುತ್ತೆ. ಡಾಲ್ ಎಲ್ಲಿ ಸಿಗುತ್ತೆ?
ಅಲ್ಲಿದೆ, ಮೇಲಿದೆ, ಕಬೋರಲ್ಲಿದೆ, ಕಬೋರಲ್ಲಿ.
ಇದಾ?
ಅಲ್ಲಿ ಅಲ್ಲಲ್ಲ, ಮೇಲೆ ಕಬೋರಲ್ಲಿ.
ಮೇಲಾ? ಮೇಲೆ. ನಿನ್ಗೆ ಗಿಫ್ಟ್ ಏನು ಬೇಕು ಅಂತ ನಂಗೆ ಗೊತ್ತಾಯ್ತು, ತರ್ತೀನಿ. ಸೊ ಆಗಲೇ ಅವನು ಹೇಳಿದ ದೊಡ್ಡ ಡಾಲ್ ಅಂದರೆ ಇದೆ. ಇದರೊಳಗೆ ಕುತ್ಕೊಳ್ಳೋ ಸೈಜಲ್ಲಿದೆ. ಇದಕ್ಕಿಂತ ದೊಡ್ಡ ಡಾಲ್ ಎಲ್ಲಿ ಸಿಗುತ್ತೆ ನೋಡಬೇಕು. ನೋಡಿ, ಇವಾಗ ನಮ್ಮ ಶಿಖಾ ಇವಾಗ ಕುದುರೆ ತೋರಿಸ್ತಾಳೆ.
ಅಲ್ಲಿ ಅದೇ.
ಓ, ಇದೇನಾ?
ಇದೆ.
ಆಗಲೇ ನೋಡಿದೆ ನಾನು, ಚೆನ್ನಾಗೈತೆ.
ಅದ್ಯಾಕೋ ಲೈಟ್ ಹಾಕು.
ಏ, ಇಲ್ಲ, ಹಂಗೆ ಕಡೆ ಜಸ್ಟ್ ವಿಡಿಯೋ ಮಾಡಲಿಕ್ಕೆ ಅಂತ ಅಷ್ಟೇ.
ಇನ್ನೊಂದಿದೆ ನೋಡು, ಇನ್ನೊಂದಿದೆ.
ಎಲ್ಲಿದೆ?
ಅಲ್ಲಿ ಕಬೋರ್ ಇದೆ.
ಇರಲಿ ಬೇಡ, ಕಬೋರ್ಡಲ್ಲೆಲ್ಲ ಒಂದು ಕಡೆ ಇರಲಿ. ಇದಕ್ಕಿಂತ ದೊಡ್ಡದಾ ಅದು?
ಅದಕ್ಕಿಂತ ದೊಡ್ಡದು.
ದೊಡ್ಡದಾಯ್ತು ಆಲ್ರೆಡಿ.
ನಿಜ, ಪಿಂಕ್ ಕಲರ್ ಇದೆ ಅದು. ಪಿಂಕ್ ಐತೆ.
ಇದು ಚೆನ್ನಾಗೇ ಐತಲ್ಲ.
ಹಾ, ಚೆನ್ನಾಗಿ.
ಇದು ಬೇಕಾ? ಇದಿಷ್ಟ ಆಯ್ತಾ, ಅದಿಷ್ಟ ಆಯ್ತಾ ನಿಂಗೆ?
ಎರಡು ಇಷ್ಟ ಇದೆ.
ಓಹೋ ಹೋ ಹೋ.
నీ ఫ్రెండ్ ఫోన్ చేసింది సుడి.
ಏನು ನಡೀತಿದೆ ದೊಡ್ಡಮ್ಮ ಇವಾಗ ಈ ಕಡೆ? ಏನು ನಡೀತೈತೆ ಹೇಳಿ?
ಹುಟ್ಟಿದ ಹಬ್ಬದ ಶಾಸ್ತ್ರ.
ಎಣ್ಣೆ ಶಾಸ್ತ್ರ. ಓಕೆ,
ಓ, ರೆಕಾರ್ಡ್ ಮಾಡ್ಕೊಳಕ.
ಹಿಡ್ಕೊಳ್ಳಿ ಅದಕ್ಕೆ ನೀವು. ಓಕೆ, ಇವಾಗ ನಾನೇನು ಮಾಡಬೇಕು?
ಮಾಡು.
ಫಸ್ಟ್ ಆಯ್ತು, ಫಸ್ಟ್ ಕೆನ್ನೆಗೆ, ಕೈಗೆ ಕಾಲ್ಗಿಕ್ಕು, ಕುಂಕುಮ ಇಕ್ಕು ಹಣೆಗೆ, ಆಮೇಲೆ
ಓಕೆ. ಕುಂಕುಮ ಅರ್ಶಿನ.
ಫಸ್ಟ್ ಅರ್ಶಿನ, ಆಮೇಲೆ ಕುಂಕುಮ.
ಎರಡು ಕೈಗೂ ಕೆನ್ನೆಗೆ ಎರಡು ಕೈಗೆ ಇಕ್ಕು.
ಈ ಬೆಳ್ಳ ಈ ಬೆಳ್ಳ.
ಕೈಗೆ ಕೈಗೆ ಕದ್ದ ಇದು ಗದ್ದಕ್ಕಿಕ್ಕು.
ಎರಡು ಕೈಗೂ ಸವರ್ಕೊಂಡು.
ಹಾಂ.
ಕೆನ್ನೆಗೆ, ಕೈಗೆ,
ಈಗಿರ ಎಣ್ಣೆಗೆಲ್ಲ ಹಾಕ್ಬಿಡೋದು.
ಹಾ, ಕೈಗೆ ಕೈಗೆ,
ಕೈಗೆ.
ಕಾಲ್ಗೆ ಕಾಲ್ಗೆ. ಚಿಕ್ಕಪ್ಪಗೆ ನಮಸ್ಕಾರ ಮಾಡ್ಕೋಬೇಕು. ಓ ಚಿಕ್ಕಪ್ಪ.
ಕುಂಕುಮ ಇಕ್ಕಪ್ಪ ಹಣೆಗೆ.
ಹಾ, ಎಣ್ಣೆ ಹಾಕು, ಅಲ್ಲಿ ಐತೆ ನೋಡು.
ಎತ್ಕೊಂಡು ಹಾಕು, ಅದು ಪಂಚೆ ಮೇಲೆಲ್ಲ ಬಿದ್ಬಿಟ್ಟೈತೆ.
ಓಕೆ.
ಆ ಬಟ್ಲೆ ಎತ್ಕೊಂಬಿಡು ಕೈ ಲೆಫ್ಟ್ ಸೈಡ್.
ಹಾ, ಮೂರು ಸಾರಿ ಮಾಡು. ಹಾ, ಅಕ್ಷತೆ ಹಾಕಿ ಇವಾಗ ಆಶೀರ್ವಾದ ಮಾಡು. 100 ವರ್ಷ ಸುಖವಾಗಿ ಬಾಳಮ್ಮ ಅಂತ.
ಓಹೋ.
ಕೈ ಮುಗಿಯೋದಲ್ಲ ಕಣ, ಕಾಸು ಕೊಡ್ಬೇಕು ಮಗಳಿಗೆ. ಮುಚ್ಕೊಡ್ತಾವ ಚಿಕ್ಕಪ್ಪ ಅಲ್ವಾ?
ಫೋಟೋ ತೆಗಿಬೇಡ, ಹಾಡು ಹೇಳಿ. ನಿಂತ್ಕೊಳ್ಳಿ, ಪರವಾಗಿಲ್ಲ.
ಅದೇ ನಿಮ್ಮ ಫೋಟೋ ನಾನು ಲೈವಲ್ಲಿ ಮಾಡಿಲ್ಲ, ಅದಕ್ಕೆ ರೆಕಾರ್ಡೆಡ್ ಅಲ್ಲಿ ಮಾಡ್ಕೊಂಡಿದ್ದೀನಿ. ಫೋಟೋ ಹಿಡ್ಕೊಂಡಿರೋದನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಆಯ್ತಾ? ನೀವು ಹೇಳ್ದಾಗ ನೀವು ಫೋಟೋ ಅಲ್ಲಿ ಹಿಡ್ದಿಲ್ಲ ನಾನು.